ಪ್ರಥಮದಲ್ಲಿ ದೇಶದ ಗಡಿ ಕಾಯುವ ಸೈನಿಕ, ದೇಶಕ್ಕೆ ಅನ್ನವನ್ನ ನೀಡುವ ಕೃಷಿಕ, ದೇಶದ ಭವಿಷ್ಯವನ್ನ ತರಗತಿ ಕೋಣೆಯಲ್ಲಿ ಸೃಷ್ಟಿಸುವ ಶಿಕ್ಷಕ, ಈ ತ್ರಿಮೂರ್ತಿಗಳಿಗೆ ಶರಣು ಶರಣಾರ್ಥಿಯನ್ನ ತಿಳಿಸ್ತಾ ಕನ್ನಡ ನಾಡಿನ ಸಾಂಸ್ಕೃತಿಕ ಹಬ್ಬ ಅದು ನಮ್ಮ ಚಿಕ್ಕೋಡಿಯಲ್ಲಿ ಪ್ರಥಮ ಬಾರಿಗೆ ಪ್ರತಿಭೆಗಳಿಗೆ ಪ್ರೋತ್ಸಾಹ ನೀಡಲೆಂದೇ ಹಮ್ಮಿಕೊಳ್ಳಲಾದಂತಹ ಈ ಪ್ರಥಮ ವರ್ಷದ Satish Suger's Awards ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದಂತಹ ಸ್ವಾಗತ ಸುಸ್ವಾಗತವನ್ನ ಮತ್ತೊಮ್ಮೆ ಬಯಸ್ತಾ ಇದೀಗ ಪ್ರಾಥಮಿಕ ಶಾಲಾ ವಿಭಾಗದ ಗಾಯನ ಸ್ಪರ್ಧೆ ವೇದಿಕೆ ಮೇಲೆ ಪ್ರಾರಂಭವಾಗ್ತಾ ಇದೆ. ಪ್ರಥಮ ಸ್ಪರ್ಧಾಳುವನ್ನ ವೇದಿಕೆಯತ್ತ ಬರಮಾಡಿಕೊಳ್ಳೋಣ.
Pranjal Khode, MHPGS Akkol. ಹಾಗೆ ತಯಾರಿಯಲ್ಲಿರಬೇಕಾದಂತಹ ಮುಂದಿನ ಸ್ಪರ್ಧಾಳು
ರಕ್ಷಿತ್ ನೇಮನ್ನವರ್, RA Patil, Borgaon. ತಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಗಳು ನಮ್ಮ ಎಲ್ಲ ಸ್ಪರ್ಧಾಳುಗಳಿಗಾಗಿ ಒಂದು ಜೋರಾದ ಚಪ್ಪಾಳೆಯನ್ನ ನೀಡ್ತಾ ಆ ಒಂದು ಸ್ಪರ್ಧಾಳುಗಳಿಗೆ ನೀವು ಸ್ಫೂರ್ತಿಯನ್ನ ತುಂಬಬೇಕು. ಪ್ರತಿ ಬಾರಿಯೂ ನಿಮ್ಮಲ್ಲಿ ಕೇಳೋದು ಇಷ್ಟೇ, ಕಲಾವಿದರಿಗೆ ಬೇಕಾಗೋದು ಚಪ್ಪಾಳೆಗಳು ಮಾತ್ರ. ನಿಮ್ಮ ಚಪ್ಪಾಳೆ ಜೋರಾಗಿ ಇದ್ದಷ್ಟು ಅವರಲ್ಲಿ ಹುರುಪು ಹುಮ್ಮಸ್ಸು ಹೆಚ್ಚಾಗ್ತದೆ ಅಂತ ಹೇಳ್ತಾ ಇದು ಪ್ರಥಮ ವರ್ಷದ Satish Suger's Awards Chikkodi ನಗರದಲ್ಲಿ ಇದೇ ಪ್ರಥಮ ಬಾರಿಗೆ ಹಮ್ಮಿಕೊಳ್ಳಲಾಗಿರುವಂತಹ ಸಾಂಸ್ಕೃತಿಕ ಹಬ್ಬ. ಇದೀಗ ವೇದಿಕೆ ಮೇಲೆ ಪ್ರಾಥಮಿಕ ವಿಭಾಗದ ಗಾಯನ ಸ್ಪರ್ಧೆ ಜರುಗ್ತಾ ಇದೆ. ಪ್ರಥಮ ಸ್ಪರ್ಧಾಳುವನ್ನ ವೇದಿಕೆಯತ್ತ ಬರಮಾಡಿಕೊಳ್ಳೋಣ.
Pranjal Khode, MHPGS Akkol. ಇದು ಪ್ರಾಥಮಿಕ ವಿಭಾಗದ ಗಾಯನ ಸ್ಪರ್ಧೆ.
बापूजी।
Rakshit Nemannavar, R A. Patil Borgaon. ಹಾಗೆ ತಯಾರಿಯಲ್ಲಿರಬೇಕಾದಂತಹ ಮುಂದಿನ ಸ್ಪರ್ಧಾಳು
ರಕ್ಷಿತ್ ನೇಮನವರ್, ಆರ್.ಎ. ಪಾಟೀಲ್ ಬೋರ್ಗಾಂವ್. ಇದೀಗ ವೇದಿಕೆ ಮೇಲೆ ಬರ್ತಾ ಇರುವಂತಹ ಸ್ಪರ್ಧಾಳು ರಕ್ಷಿತ್ ನೇಮನವರ್. ತಯಾರಿಯಲ್ಲಿರಬೇಕಾದಂತಹ ಮುಂದಿನ ಸ್ಪರ್ಧಾಳು ಸಹನಾ ದರೂರ್, ಜನತಾ ಕಾನ್ವೆಂಟ್, ಕನ್ನಡ ಕಾನ್ವೆಂಟ್, ಹಾರುಗೇರಿ.
अरे दीवानो मुझे पहचानो, कहाँ से आया मैं हूँ कौन। अरे दीवानो मुझे पहचानो, कहाँ से आया मैं हूँ कौन। मैं हूँ कौन, मैं हूँ कौन, मैं हूँ, मैं हूँ, मैं हूँ कौन? Don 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 don. मैं हूँ डॉन, मैं हूँ डॉन, मैं हूँ, मैं हूँ, मैं हूँ डॉन। अरे तुमने जो देखा है, सोचा है, समझा है, जाना है, ओ मैं नहीं, ओ मैं नहीं। लोगों की नजरों ने मुझको यहाँ जो भी माना है, ओ मैं नहीं, ओ मैं नहीं। आवारा बादल को सौदाई बादल को दुनिया में समझा है कौन? अरे दीवानो मुझे पहचानो, जरा पहचानो, मैं हूँ डॉन। अरे यारों का ओ यार हूँ, यारी में ये जान लुटा दे जो। मैं हूँ वही, मैं हूँ वही। दुश्मन का दुश्मन हुआ, दुश्मन के छक्के छुड़ा दे जो। मैं हूँ वही, मैं हूँ वही। तुम जानो ना जानो, मैंने तो जाना है, महफिल में समझा है कौन? अरे दीवानो मुझे पहचानो, जरा पहचानो, मैं हूँ डॉन, मैं हूँ डॉन, मैं हूँ डॉन, मैं हूँ, मैं हूँ, मैं हूँ डॉन। Thank you.
ಗಾಯನ ಸ್ಪರ್ಧೆಯ ಮುಂದಿನ ಸ್ಪರ್ಧಾಳುವನ್ನ ಇದೀಗ ವೇದಿಕೆ ಕಡೆಗೆ ಬರಮಾಡಿಕೊಳ್ಳೋಣ.
ಸಹನಾ ದರೂರ್, ಜನತಾ ಕನ್ನಡ ಕಾನ್ವೆಂಟ್ ಹಾರುಗೇರಿ. ಹಾಗೆ ತಯಾರಿಯಲ್ಲಿರಬೇಕಾದಂತಹ ಮುಂದಿನ ಸ್ಪರ್ಧಾಳು
ಸೌಖ್ಯ ಹುದಲಿ, MDRS Suttatti.
ಇದು ಪ್ರಾಥಮಿಕ ವಿಭಾಗದ ಗಾಯನ ಸ್ಪರ್ಧೆಯ ವೇದಿಕೆ ಮೇಲಿರುವಂತಹ ಸ್ಪರ್ಧಾಳು ಸಹನಾ ದರೂರ್, ಜನತಾ ಕನ್ನಡ ಕಾನ್ವೆಂಟ್ ಹಾರುಗೇರಿ.
ಪ್ರತಿಭೆಗಳಿಗೆ ಪ್ರೋತ್ಸಾಹ ನೀಡಲಿಕ್ಕೆಂದೇ ಆಯೋಜನೆಗೊಂಡಿರುವಂತಹ ಈ ಅದ್ಧೂರಿ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಸ್ವಾಗತ ಸುಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಇದೀಗ ವೇದಿಕೆ ಮೇಲೆ ಸಹನಾ ದರೂರ್, ಜನತಾ ಕನ್ನಡ ಕಾನ್ವೆಂಟ್, ಹಾರುಗೇರಿ.
ಚೂಕೆ ನಾನು ಬಳ್ಳಿಯ ಮಿಂಚು, ಕಣ್ಣು ಕತ್ತಿಯ ಅಂಚು, ಬಲಗ ಬಿದ್ದಾಗ ನೀ ಅರಿವೈಸು. ಚೂಕೆ ನಾನು ಬಳ್ಳಿಯ ಮಿಂಚು, ಕಣ್ಣು ಕತ್ತಿಯ ಅಂಚು, ಬಲಗ ಬಿದ್ದಾಗ ನೀ ಅರಿವೈಸು. ಸೊಂಟ ಬಳಕುವಾಗ, ಉಯ್ಯಾಲೆ ಆಡುವಾಗ, ಉಲ್ಲಾಸ ಪಡು ನೀಯಾಗ. ತುಂಟು ನಗೆಯ ಬಾಣ, ನೆಟ್ಟಾಗ ನಿಂಗೆ ಜಾಗ, ನೀ ನನ್ನ ಬಂದಿ ಆವಾಗ. ಸೊಂಟ ಬಳಕುವಾಗ, ಉಯ್ಯಾಲೆ ಆಡುವಾಗ, ಉಲ್ಲಾಸ ಪಡು ನೀಯಾಗ. ತುಂಟು ನಗೆಯ ಬಾಣ, ನೆಟ್ಟಾಗ ನಿಂಗೆ ಜಾಗ, ನೀ ನನ್ನ ಬಂದಿ ಆವಾಗ. ಚಂದದ ಕೆಂದುಟಿ ಜೇನು ಹೀರುವ ತುಂಬಿಯಾಗುವ, ಆದರೆ ನಂತರ ಮತ್ತು ಬಂದರೆ ನಿಧನ ನಿಧನ. ಚೂಕೆ ನಾನು ಬಳ್ಳಿಯ ಮಿಂಚು, ಕಣ್ಣು ಕತ್ತಿಯ ಅಂಚು, ಬಲಗ ಬಿದ್ದಾಗ ನೀ ಅರವೈಸು.
ಕೊಳ್ಳಿಯ ಮಿಂಚು, ಕಲ್ಲು ಕತ್ತಿಯ ಅಂಚು, ಬಲಗ ಬಿದ್ದಾಗ ನೀ ಅರಿವೈಸು. Thank you.
ಧನ್ಯವಾದಗಳು ಸಹ.
Hey, hey, hey! ಜಟಕ ಕುದುರೆ ಹತ್ತಿ ಪೇಟೆಗೋಗುಮ್ಮ, ಏ ಜಟಕ ಕುದುರೆ ಹತ್ತಿ ಪೇಟೆಗೋಗುಮ್ಮ, ಜರದ ಬೀಡ ತಿಂತ ಕರ್ಗ ನೋಡುಮ್ಮ. ಜಟಕ ಕುದುರೆ ಹತ್ತಿ ಪೇಟೆಗೋಗುಮ್ಮ, ಜರದ ಬೀಡ ತಿಂತ ಕರ್ಗ ನೋಡುಮ್ಮ. ಹೇ ತಾಳಿ ಕಟ್ಟ ಗಂಡು ಬಿಸಿರಾಗಿ ಬುದ್ಧಿ ಉಂಡು, ಹೇ ತಾಳಿ ಕಟ್ಟ ಗಂಡು ಬಿಸಿರಾಗಿ ಬುದ್ಧಿ ಉಂಡು. ಅರೆ ಜಲ್ದಿ ಜಲ್ದಿ ನಡಿ ನಡಿ, ಆ ಜಟಕ ಕುದುರೆ ಹತ್ತಿ ಪೇಟೆಗೋಗುಮ್ಮ, ಜರದ ಬೀಡ ತಿಂತ ಕರ್ಗ ನೋಡುಮ್ಮ. ಹೊಯ್ ಹೊಯ್ ಜಟಕ ಕುದುರೆ ಹತ್ತಿ ಪೇಟೆಗೋಗುಮ್ಮ, ಜರದ ಬೀಡ ತಿಂತ ಕರ್ಗ ನೋಡುಮ್ಮ. ಆ ಗಂಡ ಜಗಮೊಂಡ ನೀನು ಪಿಂಡ ಬಲು ದಂಡ, ಹಯ್ಯ! ಹಣೆ ಮ್ಯಾಲೆ ವಾಸಿಂಗ ಕುಂಕುಮ, ಹಣೆ ಮ್ಯಾಲೆ ವಾಸಿಂಗ ಕುಂಕುಮ, ಹಸಿ ಮಣಿ ಮ್ಯಾಲೆ ಚಂಡಾಟ ಆಡುಮ. ನಡಿ ಗಾಂಧಿ ಬಜಾರ್ ಕಡೆ ಹೋಗುಮ, ಹೊಸಿ ಸೇಂದಿ ಸರಾಯಿ ರುಚಿ ನೋಡುಮ. ವಾಹಾರ ಮೇರ ಬೇಟ, ತಲೆ ಮ್ಯಾಲೆ ಕಂಬಿ ಪೇಟ, ಇಡೀ ರಾಗಿ ಕಲ್ಲು ಕೂಟ, ಆ ಎಂತ ಮೋಜಿನಾಟ. ಅರೆ ಬಡೆ ಮಿಯ ಹಿಡಿ ಕೈಯ ಬಾ ಬಾ ಬಾ. ಏ ಜಟಕ ಕುದುರೆ ಹತ್ತಿ ಪೇಟೆಗೋಗುಮ್ಮ, ಜರದ ಬೀಡ ತಿಂತ ಕರ್ಗ ನೋಡುಮ್ಮ. ಜಟಕ ಕುದುರೆ ಹತ್ತಿ ಪೇಟೆಗೋಗುಮ್ಮ, ಜರದ ಬೀಡ ತಿಂತ ಕರ್ಗ ನೋಡುಮ್ಮ. ಕುದುರೆ ಕೃಷ್ಣ.
ಮದುವೆಯಾಗೋಕೆ ಮುಂಚೆನೆ ಸೋಬನ, ಮದುವೆಯಾಗೋಕೆ ಮುಂಚೆನೆ ಸೋಬನ, ನಿನ್ನ ಮೈಗೆಲ್ಲ ಹಚ್ಚಬೇಕು ಅರಿಶಿನ. ಅಯ್ಯೋ ಯಾರ ಮುಖ ನೋಡಿ ಬಂದೆ ಈ ದಿನ, ಇದು ಚಂಡಿ ಚಾಮುಂಡಿಯ ದರ್ಶನ. ಬರೇ ದೊಂಗನ ಕೊಡಕ, ನಿನಗ್ಯಾಕೆ ಬಂತು ನಡಕ, ನಿನ್ನ ಆಸೆ ಸ್ವಲ್ಪ ತಡಕ, ನಿನ್ನ ಕಚ್ಚಿ ಸರಿ ಮಾಡ್ಕ. ಆ ಬಲೆ ಬಲೆ ಮಜ ಮಜ ಬಾ ಬಾ ಬಾ. ಏ ಜಟಕ ಕುದುರೆ ಹತ್ತಿ ಪೆಟಕ ಗುಮ್ಮ, ಜರದ ಬೀಡ ನಿಂತ ಕರಗ ನೋಡುಮ್ಮ. ಹೈ ಹೈ ಜಟಕ ಕುದುರೆ ಹತ್ತಿ ಪೆಟಕ ಗುಮ್ಮ, ಜರದ ಬೀಡ ನಿಂತ ಕರಗ ನೋಡುಮ್ಮ. ಹೆತ್ತಾಳಿ ಕಟ್ಟ ಗಂಡು ಉಸಿರಾಗಿ ಮುದ್ದೆ ಉಂಡು, ಹೆತ್ತಾಳಿ ಕಟ್ಟ ಗಂಡು ಉಸಿರಾಗಿ ಮುದ್ದೆ ಉಂಡು. ಅರೆ ಜಲ್ದಿ ಜಲ್ದಿ ನಡಿ ನಡಿ. ಆ ಜಟಕ ಕುದುರೆ ಹತ್ತಿ ಪೆಟಕ ಗುಮ್ಮ, ಜರದ ಬೀಡ ನಿಂತ ಕರಗ ನೋಡುಮ್ಮ. ಜಟಕ ಕುದುರೆ ಹತ್ತಿ ಪೆಟಕ ಗುಮ್ಮ, ಜರದ ಬೀಡ ನಿಂತ ಕರಗ ನೋಡುಮ್ಮ. ಏ ಗಂಡ, ನಿಂತ್ಕೊಳ್ಳೋ. ಏ ಗುಂಡ ಗಂಡ, ನಿಂತ್ಕೊಳ್ಳೋ.
ಧನ್ಯವಾದಗಳು. ಜೋರಾದ ಚಪ್ಪಾಳೆ.
ನಿಜವಾಗಿಯೂ ಇಂತಹ ಗಾಯನಕ್ಕೆ ಅದ್ಧೂರಿಯಾದಂತಹ ಸಂಗೀತವನ್ನ ನೀಡಿದ ನಮ್ಮ ಸಂಗೀತ ಬಳಗಕ್ಕೆ ಒಂದು ಜೋರಾದ ಚಪ್ಪಾಳೆ ಬರಲಿ.
ಪ್ರಾಥಮಿಕ ವಿಭಾಗದ ಗಾಯನ ಸ್ಪರ್ಧೆಯ ಮುಂದಿನ ಸ್ಪರ್ಧಾಳುವನ್ನ ಇದೀಗ ವೇದಿಕೆಯತ್ತ ಬರ್ಮಾಡ್ಕೊಳ್ತಾ ಇದ್ದೇವೆ.
ಪ್ರೀತಿ ನಾಯ್ಕ್, JET Ugar PK. ಹಾಗೆ ತಯಾರಿಯಲ್ಲಿರಬೇಕಾದಂತಹ ಕೊನೆಯ ಸ್ಪರ್ಧಾಳು
ಸ್ನೇಹಾ ಕುಲಕರ್ಣಿ, SHV Ugar. ಇದೀಗ ವೇದಿಕೆ ಮೇಲೆ ಪ್ರೀತಿ ನಾಯ್ಕ್, JET Ugar PK. ಬಲಿ ತಮ್ಮೆಲ್ಲರ
ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಬೊಂಬೆ ನಾನೆಯ, ನಾನೆಯ ಬೊಂಬೆ ನಾನೆಯ. ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಬೊಂಬೆ ನಾನೆಯ, ನಾನೆಯ ಬೊಂಬೆ ನಾನೆಯ.
ತಾನತ್ತ ತಾನ ತಾನ ತಾನತ್ತ ತಾನ ತಾನ ತಾನತ್ತ ತಾನ ತಾನ ತಾನತ್ತ ತಾನ ತಾನ ನಾನಯ್ಯ ಬೊಂಬೆ ನಾನಯ್ಯ. ಓ ಓ ಓ ಓ ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಬೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ನಾನಯ್ಯ. ಹಗಲೆಲ್ಲ ನೆನೆಸಿ ಇರುಳೆಲ್ಲ ಬಯಸಿ ಬಳಲದೆ ಜೀವ ಕೇಳೆನ್ನ ಚೆಲುವ. ಹಗಲೆಲ್ಲ ನೆನೆಸಿ ಇರುಳೆಲ್ಲ ಬಯಸಿ ಬಳಲದೆ ಜೀವ ಕೇಳೆನ್ನ ಚೆಲುವ. ಬೇಡೆಂದು ಜರಿದು ನೀ ದೂರ ಹೋದರು, ಬೇಡೆಂದು ಜರಿದು ನೀ ದೂರ ಹೋದರು, ಬಿಡದಂತೆ ನಿನ್ನ ನೆರಳಾಗಿ ಇರುವೆ. ತಾನತ್ತ ತಾನ ತಾನ ತಾನತ್ತ ತಾನ ತಾನ ತಾನತ್ತ ತಾನ ತಾನ ತಾನತ್ತ ತಾನ ತಾನ ನಾನಯ್ಯ ಬೊಂಬೆ ನಾನಯ್ಯ. ಓ ಓ ಓ ಓ ಓ ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಬೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ನಾನಯ್ಯ. ನನ್ನದೆಯ ನಿನ್ನ ಸಿರಿಮನೆ ಚೆನ್ನ, ಅದರಿಂದ ಎಂದೂ ಬಿಡುಗಡೆ ಸಿಗದು. ನನ್ನದೇ ನಿನ್ನ ಸಿರಿಮನೆ ಚೆನ್ನ, ಅದರಿಂದ ಎಂದೂ ಬಿಡುಗಡೆ ಸಿಗದು. ನೂರಾರು ಜನುಮ ನೀ ತಾಳಿ ಬಂದರು, ನೂರಾರು ಜನುಮ ನೀ ತಾಳಿ ಬಂದರು, ಸತಿಯಾಗಿ ನಿನ್ನ ಜೊತೆಯಲ್ಲೇ ಬರುವೆ. ತಾನತ್ತ ತಾನ ತಾನ ತಾನತ್ತ ತಾನ ತಾನ ತಾನತ್ತ ತಾನ ತಾನ ತಾನತ್ತ ತಾನ ತಾನ ನಾನಯ್ಯ ಬೊಂಬೆ ನಾನಯ್ಯ. ಓ ಓ ಓ ಓ ಓ ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಬೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ನಾನಯ್ಯ. ಧನ್ಯವಾದಗಳು.
ಪಿತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ ಅನ್ನೋ ಶ್ಲೋಕದಂತೆ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಸರ್ವರನ್ನ ಹೃತ್ಪೂರ್ವಕವಾಗಿ ಮತ್ತೊಮ್ಮೆ ಸ್ವಾಗತ ಸುಸ್ವಾಗತ ಬಯಸ್ತಾ ಇದೀಗ ಪ್ರಾಥಮಿಕ ಶಾಲಾ ವಿಭಾಗದ ಗಾಯನ ಸ್ಪರ್ಧೆಯ ಕೊನೆಯ ಸ್ಪರ್ಧಾಳುವನ್ನ ವೇದಿಕೆಯತ್ತ ಬರಮಾಡಿಕೊಳ್ಳೋಣ.
ಸ್ನೇಹಾ ಕುಲಕರ್ಣಿ, SHV Ugar. ಇದು ಪ್ರಾಥಮಿಕ ವಿಭಾಗದ ಗಾಯನ ಸ್ಪರ್ಧೆಯ ಕೊನೆಯ ಸ್ಪರ್ಧಾಳುವಾಗಿದ್ದು,
ಈ ಒಂದು ಸ್ಪರ್ಧೆ ಮುಗಿದ ತಕ್ಷಣ ಪ್ರೌಢಶಾಲಾ ವಿಭಾಗದ ಜಾನಪದ ನೃತ್ಯ ಸ್ಪರ್ಧೆ ನಡೀತಾ ಇದೆ. ಆ ಎಲ್ಲ ತಂಡಗಳು ವೇದಿಕೆಯ ಹಿಂಭಾಗದಲ್ಲಿ ತಮ್ಮ ಹಾಜರಾತಿಯನ್ನ ಒಪ್ಪಿಸಬೇಕು.
ಪ್ರೌಢಶಾಲಾ ವಿಭಾಗದ ಜಾನಪದ ನೃತ್ಯ ಸ್ಪರ್ಧೆಯ ಸ್ಪರ್ಧಾಳುಗಳು ಸ್ನೇಹಾ ಕುಲಕರ್ಣಿ, SHV Ugar.
ಕಣ್ಣು ಹೊಡಿಯಾಕ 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 ಮೊನ್ನೆ ಕಲ್ತಾನಿ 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 ನೀನ ಹೇಳಲ ಮಗನ ನಿನ್ನ ನೋಡಿ ಸುಮ್ಮನೆ ಹೆಂಗಿರ್ಲಿ ಸುಮ್ಮನೆ ಹೆಂಗಿರ್ಲಿ ಸುಮ್ಮನೆ ಹೆಂಗಿರ್ಲಿ ನಿನ್ನ ನೋಡಿ ಸುಮ್ಮನೆ ಹೆಂಗಿರ್ಲಿ ಸುಮ್ಮನೆ ಹೆಂಗಿರ್ಲಿ ಸುಮ್ಮನೆ ಬೆಲ್ಲ ಕಡಿಯಾಕ ನಿನ್ನೆ ಕಲ್ತಾನಿ ಗಲ್ಲ ಚಾಚಲ ಮಗ ನಿನ್ನ ನೋಡಿ ಸುಮ್ಮನೆ ಹೆಂಗಿರ್ಲಿ ಸುಮ್ಮನೆ ಹೆಂಗಿರ್ಲಿ ಸುಮ್ಮನೆ ಹೆಂಗಿರ್ಲಿ ನಿನ್ನ ನೋಡಿ ಸುಮ್ಮನೆ ಹೆಂಗಿರ್ಲಿ ಸುಮ್ಮನೆ ಹೆಂಗಿರ್ಲಿ ಸುಮ್ಮನೆ ಭಾಳ ಲವ್ ಮಾಡೇನಿ ಹೆಂಗ ತಡ್ಕಳಿ ಹೇಳದ ನಾ ಹೆಂಗಿರ್ಲಿ ಮೂರು ಮಕ್ಕಳು ಬೇಕು 15 ಹೆಂಗಿರ್ಲಿ ಇನ್ನು ನಂಗಿರ್ಲಿ, ಅರ್ಜೆಂಟ್ ಐತಿ ರೊಟ್ಟಿ ಜಾರಿ ತುಪ್ಪಕ್ಕ ಬೆಳ್ಳಿ. ನಿನ್ನ ನೋಡಿ ಸುಮ್ಮನೆಂಗಿರ್ಲಿ, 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 ನಿನ್ನ ನೋಡಿ ಸುಮ್ಮನೆಂಗಿರ್ಲಿ, ಸುಮ್ಮನೆಂಗಿರ್ಲಿ, ಸುಮ್ಮನೆಂಗಿರ್ಲಿ. ಸಿರಿ ಸಿರಿ ಮಂದಾರ ನನ್ನ ಮುಡಿಯಲಿ ಇಡಬಾರ, ನಿಂತು ದೂರ ನಗುಬ್ಯಾಡ ನನ್ನ ನೋಡಿ. ಸರ ಸರ ಸರದಾರ ತುಟಿ ಸಕ್ಕರೆ ಕದಿಬಾರ, ಯಾಕ ಕೊಲ್ತಿ ಸವಿ ಮುದ್ದಿಗೆ ತಡ ಮಾಡಿ, ಅಗದಿ ಜಲ್ದಿ ಚಳಿಗಾಲ ಬರಲಿ, ಇನ್ನು ಸಿರಿನ ಬಿಸಿಗಾಳಿ ಸಿಗಲಿ, ಹಿಡಿದು ತಬ್ಕೋತೀನಿ ಪಬ್ಲಿಕ್ನ್ಯಾಗ ಆಗಿದಾಕಿ. ನಿನ್ನ ನೋಡಿ ಸುಮ್ಮನೆ ಸುಮ್ಮನೆ ಸುಮ್ಮನೆ, ನಿನ್ನ ನೋಡಿ ಸುಮ್ಮನೆ ಸುಮ್ಮನೆ. ಇರುವಲ್ಲೆ ಸರಿ ಹೊತ್ತಿಗೆ ಉಣ್ಣಬಲ್ಲೆ, ಹುಚ್ಚು ಹಿಡಿದು ಆಗೈತಿ ಶತಮಾನ, ಬಿಲಿ ಬಿಲಿ ಬದ್ದಾಟ ತಲದಿಂಬಿಗೆ ಮುದ್ದಾಟ, ನನ್ನ ಮ್ಯಾಲ ಬಿಡಿ ಶೀಟಿಗೂ ಅನುಮಾನ, ಒಂಟಿ ತನಕ ಶೆಟಿ ಮ್ಯಾಲಿ ಬರಲಿ, ಈ ವಿರಹಕ ಪರಿಹಾರ ಸಿಗಲಿ, ಬಿಟ್ಟಿ ಹೇಳಲ ಮಗನ ಬ್ಯಾಗೆತ್ತಿಕೊಂಡು ಎಲ್ಲಿಗೂ ಬರ್ತಿ. ನಿನ್ನ ನೋಡಿ ಸುಮ್ಮನೆ, ನಿನ್ನ ನೋಡಿ ಸುಮ್ಮನೆ, ನಿನ್ನ ನೋಡಿ ಸುಮ್ಮನೆ, ನಿನ್ನ ನೋಡಿ ಸುಮ್ಮನೆ.
Thank you. ಪ್ರಾಥಮಿಕ ಶಾಲಾ ವಿಭಾಗದ ಗಾಯನ ಸ್ಪರ್ಧೆ ಮುಕ್ತಾಯಗೊಳ್ತಾ ಇದೆ. ಭಾಗವಹಿಸಿದಂತ ಎಲ್ಲ ಸ್ಪರ್ಧಾಳುಗಳಿಗೂ ಒಂದು ಪ್ರೀತಿಯ ಚಪ್ಪಾಳೆಯನ್ನ ನೀಡ್ತಾ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೇವೆ. ಪ್ರಥಮ ವರ್ಷದ Satish Suger's Awards 2024-25ರ.